ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬಿಪಿ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ತಕ್ಕಂಥ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಬಿಪಿ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣಗಳನ್ನು ಮೊದಲು ಪತ್ತೆ ಹಚ್ಚಬೇಕು. ಬಿಪಿ ಸಮಸ್ಯೆ ಬರಬೇಕು ಅಂತ ಹೇಳಿದ್ರೆ ಮೂಲ ಕಾರಣಗಳು ಅಂತ ಹೇಳಿದ್ರೆ ಕೊಲೆಸ್ಟ್ರಾಲ್ ವೃದ್ಧಿಯಾಗುವುದು. ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ. ಒಂದು ಉದಾಹರಣೆ ಸಮೇತ ನಿಮ್ಗೆ ಹೇಳಬೇಕಂದ್ರೆ, ಇದು ಒಂದು ಪೈಪ್ ಇರ್ತದೆ. ಈ ಪೈಪ್ನಲ್ಲಿ ನೀರು ಬರ್ತಾ ಇರ್ತದೆ. ಈ ಪೈಪಿನ ತುದಿಯನ್ನು ಹಿಂಗೆ ಪ್ರೆಸ್ ಮಾಡಿದಾಗ ನೀರೇನಾಗುತ್ತೆ, ಜೋರಾಗಿ ಸಿಡಿತದೆ, ವೇಗವಾಗಿ ನೀರು ಸಿಡಿತದೆ. ಹಾಗೆ ನಮ್ಮ ರಕ್ತನಾಳಗಳಲ್ಲಿ ಬ್ಲಾಕೇಜಸ್ಗಳು ಉಂಟಾದಾಗ ಅಲ್ಲೇನಾಗುತ್ತೆ, ರಕ್ತ ವೇಗವಾಗಿ ಸಂಚಾರ ಆಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಜಾಗ ಚಿಕ್ಕದಿರ್ತದೆ, ರಕ್ತದ ಒಂದು ಪ್ರಮಾಣ ಹೆಚ್ಚಾಗಿರ್ತದೆ. ಹೆಚ್ಚಾಗಿರ್ತಕ್ಕಂಥ ರಕ್ತ ಕಡಿಮೆ ಜಾಗದಲ್ಲಿ ಸಂಚಾರ ಆಗಬೇಕಂದ್ರೆ ಅಲ್ಲಿ ಫೋರ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಆ ರಕ್ತನಾಳಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಕೇಜಸ್ಗಳನ್ನ ಸರಿಪಡಿಸ್ಬೇಕು. ಅಂದರೆ ಬಿಪಿ ಸರಿಯಾಗ್ತದೆ. ನಾವೇನು ಮಾಡ್ತಾಯಿದ್ದೀವಿ, ರಕ್ತನಾಳಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಕೇಜನ್ನು ಸರಿಪಡಿಸ್ತಾ ಇಲ್ಲ. ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಅಲ್ಲಿ ಜಾಗ ಚಿಕ್ಕದಾಗಿದೆಯಲ್ಲ, ಅಲ್ಲಿ ನೀರಿನ ಪ್ರಮಾಣವನ್ನೇ, ಅಂದರೆ ರಕ್ತದ ಪ್ರಮಾಣವನ್ನೇ ನಾವು ಕಡಿಮೆ ಮಾಡ್ತಾಯಿದ್ದೀವಿ. ಅಂದರೆ ಬಿಪಿ ಮಾತ್ರೆಯನ್ನು ತೆಗೆದುಕೊಂಡಾಗ ಏನಾಗುತ್ತೆ, ರಕ್ತನಾಳಗಳಲ್ಲಿರುವ ಬ್ಲಾಕೇಜಸ್ ಓಪನ್ ಆಗಲ್ಲ. ಏನಾಗುತ್ತೆ ಅಂತೇಳಿದ್ರೆ ರಕ್ತನಾಳಗಳಿಗೆ ಬರುವ ರಕ್ತದ ಪ್ರಮಾಣ ಕಡಿಮೆ ಆಗುತ್ತೆ. ಹೇಗಾಗುತ್ತೆ, ರಕ್ತನಾಳಗಳಲ್ಲಿ ರಕ್ತವನ್ನು ಹರಡುವ ಒಂದು ಪಂಪ್ ಯಾವುದು? ಅದು ನಮ್ಮ ಹೃದಯ. ರಕ್ತನಾಳಗಳಿಗೆ ರಕ್ತವನ್ನು ಸರಬರಾಜು ಆಗಲಿಕ್ಕೆ ಮುಖ್ಯವಾಗಿ ಯಾವುದು ಕೆಲಸ ಮಾಡ್ತದೆ? ನಮ್ಮ ಹೃದಯ ಕೆಲಸ ಮಾಡುತ್ತೆ. ಹೃದಯ ಪಂಪ್ ಮಾಡಿದಾಗ ಏನಾಗುತ್ತೆ, ನಮ್ಮ ಶರೀರದ ತುಂಬೆಲ್ಲ ಎಲ್ಲ ನರನಾಡಿಗಳಿಗೂ ಕೂಡ ರಕ್ತ ಸಂಚಾರ ಆಗ್ತದೆ. ಈ ರಾಸಾಯನಿಕ ಔಷಧಿ ತೆಗೆದುಕೊಂಡಾಗ ಕೊಲೆಸ್ಟ್ರಾಲು, ನರನಾಡಿಗಳಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲು ಕರಗೋದಿಲ್ಲ. ಅಂದರೆ ನಲ್ಲಿಯಲ್ಲಿ ಏನಾದರೂ ಕಟ್ಕೊಂಡಾಗ ನಲ್ಲಿ ಸ್ವಚ್ಛ ಮಾಡ್ತಾ ಇಲ್ಲ, ಅಲ್ಲಿ ಏನು ಮಾಡ್ತಾರೆ, ವಾಲ್ವನ್ನು ಸ್ಲೋ ಮಾಡಲಾಗ್ತದೆ.
ವಾಲ್ ಸ್ಲೋ ಮಾಡಿದಾಗ ನೀರಿನ ಪ್ರಮಾಣ ಹೇಗೆ ಕಡಿಮೆ ಆಗಿ ಅಲ್ಲಿ ಫೋರ್ಸ್ ಕಡಿಮೆ ಆಗ್ತದೆ, ಅದೇ ರೀತಿ ರಕ್ತನಾಳಗಳಲ್ಲಿ ಕಟ್ಕೊಂಡಿರ್ತಕ್ಕಂಥ ಬ್ಲಾಕೇಜನ್ನು ಕಡಿಮೆ ಮಾಡಲಿಕ್ಕಾಗದೆ ಅವರು ಹೃದಯವನ್ನು ಸ್ಲೋ ಮಾಡ್ತಾರೆ. ಹೃದಯ ಸ್ಲೋ ಆದರೆ ಏನಾಯಿತು? ಹೃದಯದ ತೊಂದರೆಗಳು ಬರ್ತವೆ. ಹೃದಯ ಸ್ಲೋ ಆದರೆ ರಕ್ತ ಸಂಚಾರದ ಒಂದು ಶಕ್ತಿ ಕುಗ್ಗುತ್ತೆ. ಅವಾಗೇನಾಗುತ್ತೆ, ಆ ರಕ್ತದ ಮೂಲಕ ಪೋಷಕಾಂಶಗಳು ನಮ್ಮ ಶರೀರದ ವಿಭಿನ್ನ ಅಂಗಾಂಗಗಳಿಗೆ ತಲುಪಬೇಕಾಗಿರ್ತದಲ್ಲ, ಆಕ್ಸಿಜನ್ ತಲುಪಬೇಕಾಗಿರ್ತದಲ್ಲ, ಅಷ್ಟು ಸಮರ್ಪಕವಾಗಿ ತಲುಪೋದಿಲ್ಲ. ಸಮರ್ಪಕವಾಗಿ ಆಕ್ಸಿಜನ್ ತಲುಪದೇ ಇದ್ದಾಗ ಮೊದಲು ಫೇಲ್ ಆಗೋದು ಕಿಡ್ನಿ, ನಂತರ ನಮ್ಮ ಹೃದಯ, ಅದಾದ ಮೇಲೆ ಮೆದುಳು. ಹೀಗೆ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಏನಾಗ್ತವೆ, ನಿಸ್ಸತ್ವಗೊಳ್ತಾ ಹೋಗ್ತವೆ. ಹಾಗಾಗಿ BP ಮಾತ್ರೆ ತೆಗೆದುಕೊಳ್ಳೋರಿಗೆ ನಿದ್ರಾಹೀನತೆ ಸಮಸ್ಯೆ, ಮಾನಸಿಕ ಒತ್ತಡಗಳು ಇನ್ನೂ ಹೆಚ್ಚಾಗ್ತವೆ. ಮಾನಸಿಕ ಒತ್ತಡ, ಡಯಾಬಿಟಿಸ್ ಜಾಸ್ತಿ ಆಗುತ್ತೆ ಇದರಿಂದ, ಮತ್ತು ಕಿಡ್ನಿ ಫೇಲ್ ಆಗ್ತದೆ. ಯಾಕೆ ಫೇಲ್ ಆಗುತ್ತೆ? ನಮ್ಮ ಶರೀರದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಫ್ಲೋ ಕಡಿಮೆ ಆಗುತ್ತೆ BP ಮಾತ್ರೆ ತೆಗೆದುಕೊಳ್ಳೋದ್ರಿಂದ. ಅಲ್ಲಿ ನರನಾಡಿಗಳಲ್ಲಿ ಉಂಟಾಗಿರೋ ಬ್ಲಾಕೇಜ್ ಹೋಯಿತು ಅಂದರೆ BP ತನ್ನಿಂತಾನೇ ನಾರ್ಮಲ್ ಆಗುತ್ತೆ. ಆದರೆ ಅಲ್ಲಿ ಕಟ್ಟಿಕೊಂಡಿರುವ ಕೆಟ್ಟ ಕೊಬ್ಬು, ಕೊಲೆಸ್ಟ್ರಾಲ್ನ ಕರಗಿಸುವ ಶಕ್ತಿ ಈ ಆಧುನಿಕ ವೈಜ್ಞಾನಿಕ ಪದ್ಧತಿಗೆ ಔಷಧಿಗಳಲ್ಲಿ ಇಲ್ಲ. ಹಾಗೇನಾದರೂ ಇದ್ದಿದ್ರೆ ಹಾರ್ಟಲ್ಲಿ ಬ್ಲಾಕೇಜ್ ಆಗುತ್ತಲ್ಲ, ಆ ಬ್ಲಾಕೇಜನ್ನು ಏನು ಮಾಡ್ತಾರೆ, ನ್ಯಾಚುರಲ್ ಆಗಿ ಮೆಡಿಸನ್ಗಳನ್ನು ಕೊಡೋದ್ರ ಮೂಲಕನೇ ಸರಿಪಡಿಸ್ಬೇಕಾಗಿತ್ತು. ಅದಕ್ಕೆ ಏನಕ್ಕೆ angiogram, angioplasty, bypass surgery, open heart surgery ಮಾಡಬೇಕಾಗಿತ್ತು. ಹಾಗಿದ್ರೆ ರಕ್ತನಾಳಗಳ ಒಳಗೆ ಕುಳಿತಿರುವ ಆ ಒಂದು ಬ್ಲಾಕೇಜನ್ನು ತೆಗೆಯೋ ಶಕ್ತಿ ಇಲ್ಲದೇ ಅದಕ್ಕಾಗಿ ಆಪ್ರೇಷನ್ ಮಾಡ್ತಾರೆ. ಹಾಗಾಗಿ ನಾವೇನು ಮಾಡಬೇಕೀಗ ಅಂದರೆ, ರಕ್ತನಾಳಗಳನ್ನು ಶುದ್ಧಿಪಡಿಸ್ಕೊಳ್ತಕ್ಕಂಥ ಆಹಾರ, ವಿಹಾರ ಇದನ್ನು ನಾವು ರೂಢಿಸ್ಕೊಳ್ಬೇಕು. ರಕ್ತನಾಳಗಳು ಅಶುದ್ಧವಾಗಲಿಕ್ಕೆ, ಶರೀರದಲ್ಲಿ ಆ ಕೊಬ್ಬು ರಕ್ತನಾಳಗಳಲ್ಲಿ ತುಂಬಿಕೊಳ್ಳಿಕ್ಕೆ ಕಾರಣ ಏನು, ಅದನ್ನು ಮೊದಲು ಸರಿಪಡಿಸ್ಕೊಂಡಾಗ BP ಸರಿಯಾಗುತ್ತೆ. ಆ ರಕ್ತನಾಳಗಳಲ್ಲಿ ಕೊಬ್ಬು ತುಂಬಿಕೊಳ್ಳಿಕ್ಕೆ ಮೂಲ ಕಾರಣ ನಾವು ತಿನ್ನುವ ಆಹಾರ. ಅದರಲ್ಲಿ ಕೆಟ್ಟ ಕೊಬ್ಬು ತುಂಬಿಕೊಂಡಿರ್ತದೆ. ಒಂದು ರಿಫೈನ್ಡ್ ಆಯಿಲ್, ಆಮೇಲೆ ರಿಫೈನ್ಡ್ ಅಕ್ಕಿ, ರಿಫೈನ್ಡ್ ಗೋಧಿ, ರಿಫೈನ್ಡ್ ಎಲ್ಲ ರಿಫೈನ್ಡ್. ಈಗ ಫೈನ್ ಆಗಿರ್ಬೇಕು ನಮಗೆ, ಬೆಳ್ಳಗಿರಬೇಕು. ಈ ಬಿಳಿ ಮತ್ತು ಫೈನ್ ಹುಚ್ಚು ಹೊಕ್ಕು ನಮ್ಮ ಆರೋಗ್ಯ ಎಷ್ಟು ಹಾಳಾಗ್ತದೆ. ಅಲ್ಲಿ ಏನಾಗ್ತದೆ, ಫೈಬರ್ನ ಅಂಶನೂ ಇರಲ್ಲ, ಪ್ರೋಟೀನ್ ಅಂಶನೂ ಇರಲ್ಲ. ರಿಫೈನ್ಡ್ ಆಯಿಲಲ್ಲಿ ತುಂಬ ಏನಿರ್ತದೆ ಅಂದರೆ ಕೆಮಿಕಲ್ ಇರುತ್ತೆ. ಮತ್ತು ನೀವು ತಿನ್ನುವ ಆಯಲ್ಲು ಆಯಲ್ ಅಲ್ಲ, ಅದು ವಿಷ ಅದು. ಈಗ ನೋಡಿ, ನೀವು ತಿಂತಕ್ಕಂಥ ಆಯಲ್ಲು 200 ರೂಪಾಯಿ, 150 ರೂಪಾಯಿ, 180 ರೂಪಾಯಿ kg ಸಿಗ್ತದೆ.
ಕಡಲೆಕಾಯಿ ಎಣ್ಣೆ 180. ಆದರೆ 1 kg ಕಡಲೆಕಾಯಿ ಎಣ್ಣೆ ತೆಗಿಲಿಕ್ಕೆ 3 kg ಕಡಲೆಕಾಯಿ ಬೇಕು, ಕಡಲೆಕಾಯಿ ಬೀಜ ಬೇಕು. 3 kg ಕಡಲೆ ಬೀಜಕ್ಕೆ ಎಷ್ಟಾಯಿತು? 450 ಆಯಿತು. 450 ರೂಪಾಯಿ ಕಡಲೆ ಬೀಜ, ಅರ್ಧ ಅರ್ಧ ಶೇಂಗಾ ಬೀಜ ಹಾಕಿ 200 180 ರೂಪಾಯಿ ಎಣ್ಣೆ ಕೊಡಲಿಕ್ಕೆ ಅವ್ರಿಗೇನು ಹುಚ್ಚಿಡ್ದಿದೆಯಾ? ಇಂತಹ ಒಂದು ಹೊಲಸು ಎಣ್ಣೆಯನ್ನು ತಿಂದು ನಮ್ಮಲ್ಲಿ ಕೊಬ್ಬು ಕಟ್ತಾ ಇದೆ. ಆ ಎಣ್ಣೆ ಅಲ್ಲ, ಅದು ಪ್ಯಾರಾಪಿನ್ ವೇಸ್ಟ್. ಅದು ಪೆಟ್ರೋಲು ತೆಗೆದ ಮೇಲೆ ಅದ್ರ ವೇಸ್ಟೇಜ್ ಬರ್ತದೆ ಪ್ಯಾರಾಪಿನ್ ಅಂತೇಳಿ, ಅದನ್ನು ಎಣ್ಣೆಗೆ ಮಿಶ್ರಣ ಮಾಡಿ ಕೊಡ್ತಾಯಿದ್ದಾರೆ. ಇನ್ನು ಮೈದಾ ಹಿಟ್ಟು, ಕರಿದ ಪದಾರ್ಥ, ಬೇಕರಿ ಪದಾರ್ಥ, ಮಾಂಸಾಹಾರ, ಮದ್ಯಪಾನ, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಇದರಿಂದ ಎಲ್ಲ ಶರೀರದಲ್ಲಿ ಅಮ್ಲೀಯತೆ ಸೃಷ್ಟಿಯಾಗುತ್ತೆ, ಅಜೀರ್ಣ ಸೃಷ್ಟಿಯಾಗುತ್ತೆ. ಅಜೀರ್ಣ ಆಯಿತು, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಅಜೀರ್ಣ ಮತ್ತು ಮಲಬದ್ಧತೆಯಿಂದನೇ ಕೊಲೆಸ್ಟ್ರಾಲ್ ಆಗೋದು. ಅಜೀರ್ಣದಿಂದ ಶರೀರದಲ್ಲಿರ್ತಕ್ಕಂಥ ಆಹಾರ ಕೆಟ್ಟ ಮತ್ತು ಸಾರಭಾಗವಾಗಿ ಪರಿವರ್ತನೆ ಆಗದೆ, ವಿಂಗಡಣೆ ಆಗದೆ ಆಹಾರ ಅಲ್ಲೇ ನಿಂತು ನಿಂತು ಕೊಳ್ತು ಹೊಲಸು ವಾಸನೆ ಬಂದು ಕೀವುಗಟ್ಟಿ ಅದರಲ್ಲಿ ಹುಳ ಆಗಿ ಹೊಟ್ಟೆ ಒಳಗಡೆ ಇಷ್ಟೆಲ್ಲ ಹೊಲಸು ನಡೀತದೆ ವ್ಯವಹಾರ. ಯಾಕೆ? ತಿಂದಿರೋ ಚೆನ್ನಾಗಿ ಜೀರ್ಣ ಆಗದೇನೆ, ಬೇದಿ ಸ್ವಚ್ಛ ಆಗದೇನೆ. ಇದಾಗಿಲ್ಲ ಅಂದರೆ ಹೊಲಸು. ಆ ಹೊಲಸು ರಕ್ತದಲ್ಲಿ ಸೇರಿದಾಗ ಆ ರಕ್ತನಾಳಗಳಲ್ಲಿ ಆ ಹೊಲಸನ್ನು ಶೇಖರಣೆ ಮಾಡ್ತದೆ, ಅಲ್ಲೇ ಉಳಿತದೆ. ಆವಾಗ ಅದು ಕೊಲೆಸ್ಟ್ರಾಲ್ ಆಗ್ತದೆ. ಅದು ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, LDL, VLDL ಅಂತೆಲ್ಲ ಹೇಳಿ ಕರೆಸ್ಕೊಳ್ತದೆ. LDL ಅಂತ ಹೇಳಿದ್ರೆ low density lipoprotein, VLDL ಅಂತ ಹೇಳಿದ್ರೆ ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್. ಇಂತಹ ಕೆಟ್ಟ ಕೊಬ್ಬನ್ನು ಕರಗಿಸ್ಬೇಕಂದ್ರೆ ಜೀರ್ಣಾಂಗ ವ್ಯವಸ್ಥೆ ಶುದ್ಧವಾಗಿರಬೇಕು. ಅದಕ್ಕಾಗಿ ಏನು ಮಾಡಬೇಕು? ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡಬೇಕು, ಸರಿಯಾದ ಆಹಾರವನ್ನು ಸೇವನೆ ಮಾಡಬೇಕು. ಸಮಯಕ್ಕೆ ಸರಿಯಾಗಿ ಅಂದರೆ ಬೆಳಗ್ಗೆ 7ರಿಂದ 8, ಹೆಚ್ಚಂದರೆ 8:30 9 ಗಂಟೆಗೆ ಪ್ರಸಾದ ಆಗಬೇಕು. ಮಧ್ಯಾಹ್ನ 1ರಿಂದ 2, ಸಂಜೆ 6ರಿಂದ 6:30ಗೆ ಪ್ರಸಾದ ಮುಗಿಬೇಕು. ಇದೇನು ಪ್ರಸಾದ ಅಂತ ಹೇಳ್ತಾ ಇದಾರಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾ ಅಂತ ನಿಮ್ಗೆ ಕನ್ಫ್ಯೂಷನ್ ಆಗ್ತಾ ಇರ್ಬೋದು. ಪ್ರಸಾದ ಅಂದರೆ ದೇವಸ್ಥಾನದಲ್ಲಿರೋದಷ್ಟೇ ಅಲ್ಲ, ನಮ್ಮ ಮನೇಲಿ ಮಾಡ್ತಕ್ಕಂಥ ಪ್ರತಿಯೊಂದು ಆಹಾರದ ತುಣುಕು ಕೂಡ, ಒಂದೊಂದು ಅನ್ನದ ಅಗಳು ಕೂಡ ಪ್ರಸಾದನೆ. ಹಾಗೆ ಅದಕ್ಕೆ ಆಹಾರ ಊಟ ಅನ್ನೋದಕ್ಕಿಂತ ಪ್ರಸಾದ ಅನ್ನಬೇಕು. ಇನ್ನು ಇದರ ಜೊತೆಗೆ ಭಾಳ ಮುಖ್ಯವಾಗಿ ನೀವೇನು ಅಂತ ಹೇಳಿದ್ರೆ ಒಂದಿಷ್ಟು ಜ್ಯೂಸ್ಗಳನ್ನು ಕುಡಿಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದು. ಇನ್ನಿದಾದಮೇಲೆ ರಾತ್ರಿ ಮಲಗುವ ಮುನ್ನ ಒಂದು ಚಮಚ ಅರಿಶಿನ ಪುಡಿ, ಒಂದು ಚಮಚ ಚಕ್ಕೆ ಪುಡಿ, ಒಂದು ನಿಂಬೆಹಣ್ಣಿನ ರಸ 1 ಲೀಟರ್ ನೀರಿಗೆ ಹಾಕಿ ಕುದಿಸಿ ಅದರ ಒಂದು ಗ್ಲಾಸ್ ಗಿಳಿಸಿ ಕುಡಿದ್ರೆ ಕೊಲೆಸ್ಟ್ರಾಲ್ ಸಂಪೂರ್ಣ ಕರಗುತ್ತೆ, ಬ್ಲಾಕೇಜ್ ಸಂಪೂರ್ಣ ಹೋಗುತ್ತೆ. ಇದರಿಂದ BPನೂ ಹೋಗುತ್ತೆ, ಹೃದಯದ ರಕ್ತನಾಳಗಳಲ್ಲಿ ಅಕಸ್ಮಾತ್ ಬ್ಲಾಕೇಜ್ ಆಗಿ ಹಾರ್ಟಿಗೆ ತೊಂದರೆ ಆದರೆ ಅದು ಕೂಡ ಹೋಗುತ್ತೆ. ಇನ್ನು ಇದರಿಂದ ಹೀಟ್ ಆಗುತ್ತಲ್ವ, ಆ ಹೀಟನ್ನು ಮ್ಯಾನೇಜ್ ಮಾಡಲಿಕ್ಕೆ ಏನು ಮಾಡಬೇಕು? ಇಡೀ ದಿವಸ ಹೃದಯಕ್ಕೆ ಅದ್ಭುತ ಶಕ್ತಿ ತುಂಬತಕ್ಕಂಥದ್ದು, ರಕ್ತನಾಳಗಳನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, BPಯನ್ನು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಯಾವುದು ಅಂತೇಳಿದರೆ ಬಾರ್ಲಿ ಗಂಜಿ. ಅದರಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಬಾರ್ಲಿ ಗಂಜಿಯಲ್ಲಿ ನಿಂಬೆಹಣ್ಣಿನ ರಸ ಸೇರಿಸಿ ಸೇವನೆ ಮಾಡೋದು. ಅಥವಾ ಬಾರ್ಲಿ ಗಂಜಿಯಲ್ಲಿ ನೀವೇನು ಮಾಡೋದು ಅಂತ ಹೇಳಿದ್ರೆ ಮಜ್ಜಿಗೆಯನ್ನು ಬೆರೆಸಿ ಸೇವನೆ ಮಾಡೋದು ಮಧ್ಯಾಹ್ನದ ಸಮಯದಲ್ಲಿ. ಜೊತೆಗೆ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬೀಟ್ರೂಟು, ಕ್ಯಾರೆಟು, ಬೂದು ಕುಂಬಳಕಾಯಿ, ಸೋರೆಕಾಯಿ ಜ್ಯೂಸನ್ನು ಕುಡಿಯೋದು. ಒಂದು ವಾರಕ್ಕೆ ಒಂದೊಂದು, ಒಂದು ವಾರ ಬೀಟ್ರೂಟು, ಒಂದು ವಾರ ಕ್ಯಾರೆಟು, ಒಂದು ವಾರ ಬೂದು ಕುಂಬಳಕಾಯಿ, ಇನ್ನೊಂದು ವಾರ ಸೋರೆಕಾಯಿ. 4 ಜ್ಯೂಸ್ಗಳನ್ನು 4 ವಾರ ಕುಡಿದ್ರೆ ಒಂದು ತಿಂಗಳಾಗುತ್ತೆ. ಹೀಗೆ ವರ್ಷಕ್ಕೆ 3 ತಿಂಗಳಾದರೂ ನೀವು ಕಂಟಿನ್ಯೂ ಮಾಡಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ BP ಹೇಳ ಹೆಸರಿಲ್ದಂತೆ ಹೋಗ್ತದೆ. ಅಕಸ್ಮಾತ್ ಬಂದಿಲ್ಲ ಇನ್ನು ಅಂದರೆ ಲೈಫಲ್ಲಿ ಯಾವತ್ತೂ ನಿಮಗೆ BP ಬರೋದಿಲ್ಲ. ಯಾವುದೇ ಕಾರಣಕ್ಕೂ BP ಬರಲ್ಲ ನಿಮಗೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ರೆಮಿಡಿ ಇದು. ಇದರ ಜೊತೆಗೆ ತಾವು ವಾಕಿಂಗ್ ಮಾಡಬೇಕು. ಪ್ರತಿನಿತ್ಯ ಬೆಳಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು. ಆಮೇಲೆ ನಾಡಿ ಶೋಧನ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಕಪಾಲಭಾತಿ, ಈ 3 ಪ್ರಾಣಾಯಾಮವನ್ನು ಮಾಡಬೇಕು. ಕಪಾಲಭಾತಿ ಪ್ರಾಣಾಯಾಮವನ್ನು 10 ನಿಮಿಷ, ನಾಡಿ ಶೋಧನ ಪ್ರಾಣಾಯಾಮವನ್ನು 15 ನಿಮಿಷ, ಭ್ರಾಮರಿ ಪ್ರಾಣಾಯಾಮವನ್ನು ಒಂದು 15 ನಿಮಿಷ ಮಾಡಬೇಕು. ಈ ರೀತಿ ಮಾಡಿದರೆ ಕೇವಲ ಒಂದು ವಾರಕ್ಕೇ ನಿಮ್ಮ BP ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರ್ತದೆ. BPಗೆ ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕಂತ ಹೇಳ್ತಾರಲ್ಲ, ಇದು ಮಹಾನ್ ಮೂರ್ಖತನ, ಮಹಾನ್ ಹುಚ್ಚು, ಮಹಾ ದೊಡ್ಡ ಹುಚ್ಚಿದು, ತಪ್ಪು ತಿಳುವಳಿಕೆ. BP ಜೀವನ ಪರ್ಯಂತ ಇರ್ಲಿಕ್ಕೆ ಬಂದಿಲ್ಲ. It is a life style disorder. Life ಸ್ಟೈಲನ್ನು change ಮಾಡಿಕೊಂಡ್ರೆ BP ಸಂಪೂರ್ಣವಾಗಿ ಹೊರಟೋಗುತ್ತೆ. ಆದ್ಮೇಲೆ ಇದಕ್ಕಾಗಿಲ್ಲ ಅಂದರೆ ಶರೀರದಲ್ಲಿ ಕ್ರೂರಾತಿ ಕ್ರೂರ ಕೋಷ್ಠ, ವಾತಪಿತ್ತ ವಿಕಾರಗಳು, ಆವರಣಗಳು ವಿಕಾರಗಳು, ಅದರ ಜೊತೆಗೆ ಸ್ರೋತಸ್ಸುಗಳು ತುಂಬ ಬ್ಲಾಕೇಜ್ ಆಗಿರ್ತವೆ. ಸ್ರೋತಸ್ಸುಗಳಂದರೆ ದಾರಿಗಳು. ಇವೆಲ್ಲವನ್ನು ಶುದ್ಧಪಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಪಂಚಕರ್ಮ. ನೀವು ಈ ಮನೆ ಮದ್ದಿನಲ್ಲಿ 100ಕ್ಕೆ 95% ಜನ ಗುಣ ಆಗ್ತೀರಾ. ಆಗಿಲ್ಲ ಅಂದರೆ BP ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಂಡ್ರೆ 100% ನಿಮ್ಮ BP ಗುಣ ಆಗುತ್ತೆ.
ಆದ್ಮೇಲೆ ಇದರ ಬಗ್ಗೆ ಏನಾದರೂ ಸಂದೇಹಗಳಿದ್ದರೆ ನೀವು ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, PUC ಆಗಿರೋ ಮಕ್ಕಳಿಗೆ ಉಚಿತವಾಗಿ 3 ವರ್ಷ ಪದವಿ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೇವೆ. ದುಡ್ಡಿನ ಒಂದು ಕೊರತೆಯಿಂದ ಶಿಕ್ಷಣ ನಿಲ್ಲಿಸೋದು ಬೇಡ, ನೀವು ನಿಮಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು, ಜವಾಬ್ದಾರಿಯನ್ನು ನಮ್ಮ ಸಂಸ್ಥೆ ಹೊತ್ಕೊಂಡಿದೆ. ಧಾರವಾಡ ವಿಶ್ವವಿದ್ಯಾಲಯದಿಂದ ತಮಗೆಲ್ಲ ಓದಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ, ಆ ಒಂದು ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು, ದುಡ್ಡಿನ ಕೊರತೆಯಿಂದ ತಮ್ಮ ಶಿಕ್ಷಣವನ್ನು ನಿಲ್ಲಿಸಿರ್ತಕ್ಕಂಥವ್ರು ನಮ್ಮನ್ನು ಸಂಪರ್ಕ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.